ಫ್ರೆಂಡ್ಸ್, ಇವತ್ತು ನಾನು first day of school six ಸ್ಟ್ಯಾಂಡರ್ಡ್ಗೆ ಹೋಗ್ತಾ ಇದ್ದೀನಿ. ನೋಡಿ, ರೆಡಿಯಾಗಿ ನಿಂತಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾವು ಸ್ಕೂಲ್ಗೆ ಹೊರಡ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಮಾಡ್ತಿದ್ದೀನಿ. ಇವಾಗ ತಾನೇ ಎಲ್ಲ ಕೆಲಸ ಮುಗೀತು, ಮತ್ತು ಪೂಜೆನೂ ಮುಗೀತು. ಇವತ್ತು ಶುಕ್ರವಾರ ಆಗಿದ್ರಿಂದ ಮತ್ತು ಇವತ್ತು ನನ್ನ ಮಗಳು ಫಸ್ಟ್ ಡೇ ಇತ್ತು ಸ್ಕೂಲು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ. ಹಾಗಾಗಿ ಅಮ್ಮ ಏನಾದ್ರು ಸ್ವೀಟ್ ಮಾಡಿ ಅಮ್ಮ ಅಂತ ಕೇಳಿದ್ದು. ಇವಾಗ ಏನಾದರೂ ಸ್ವೀಟ್ ಮಾಡಬೇಕು. ಬನ್ನಿ, ಇವಾಗ ಏನು ಸ್ವೀಟ್ ಮಾಡೋಣ ಅಂತ ಇನ್ನೂ ಥಿಂಕ್ ಮಾಡಿಲ್ಲ, ನೋಡೋಣ ಮಾಡ್ಬೋದು ಅಂತ. ಇವಾಗ ಏನಾದ್ರು ಸ್ವೀಟ್ ಮಾಡಿಟ್ಟು ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ಮಾಡಿಟ್ಟು ನಾನು ದೀಕ್ಷಿತ್ ಸ್ಕೂಲ್ಗೆ ಹೋಗಿ ಕರ್ಕೊಬರ್ಬೇಕು ಅವಳನ್ನ. ನೋಡಿ, ಕೊಬ್ಬರಿ ತುರಿತಾ ಇದ್ದೀನಿ. ಮನೇಲಿ ರವೆ ಇತ್ತು, ಹಾಗಾಗಿ ಮಾಡೋಣ, ಬೇಗನೆ ಆಗುತ್ತೆ ಸ್ವೀಟ್ ಅಂದ್ಬಿಟ್ಟು ರವೆ ಉಂಡೆ ಮಾಡ್ತಾ ಇದ್ದೀನಿ. ಅದಕ್ಕೆ ಕೊಬ್ಬರಿ ತುರಿದಿಟ್ಕೋತಾ ಇದ್ದೀನಿ. ನನಗಂತೂ ರವೆ ಇಷ್ಟ, ಅದಕ್ಕೆ ನಾನು ರವೆ ಉಂಡೆನೇ ಮಾಡ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ಇವಾಗ ಹಾಗೇನೆ ರವೆ ಉಂಡೆ ಮಾಡ್ತಾ ಮಾಡ್ತಾ ಇವಾಗ ಸಾಂಬಾರು ಇಟ್ಬಿಡೋಣ. ಯಾಕಂದರೆ ನಮ್ಮ ದೀಕ್ಷಾ ಬರೋಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು. ಅಡುಗೆ ಮಾಡಿಟ್ಟು ಅವ್ಳು ಕರ್ಕೊಬರಕ್ಕೆ ಹೋಗ್ಬೇಕು ನಾನು. ಹಾಗಾಗಿ ಹಸಿರು ಕಾಳು ಮತ್ತು ಬದನೆಕಾಯಿ ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಈಗ ಒಂದು ಎರಡು ವಿಸಲ್ ಮಾಡಿಸ್ಕೊತಾ ಇದ್ದೀನಿ ಹೆಸರು ಕಾಳನ್ನ. ಆಮೇಲೆ ತರಕಾರಿ ಕಟ್ ಮಾಡಾಕ್ತೀನಿ.
ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಬುಕ್ಸ್ ಎಲ್ಲ ಹೇಗೆ ಇಟ್ಟು ಹೋಗಿದ್ದಾಳೆ ಅಂತ. ಇದಕ್ಕೆಲ್ಲ ಇವಾಗ ರ್ಯಾಪರ್ ಹಾಕಬೇಕು. ಇವಾಗ ಅವ್ರ ಪಪ್ಪುನ ವೆಯ್ಟ್ ಮಾಡ್ತಾ ಇದ್ದಾಳೆ ರ್ಯಾಪರ್ ಹಾಕೋದಕ್ಕೆ.
ಇಲ್ಲ, ವಿಡಿಯೋ ಮಾಡ್ತಾವಳ. ಬಾಯ್ಲಿ.
ಅಕ್ಕನಯ್ಯ.
ಅದ್ರ ಉಗುರು ನೋಡಿ ಪಾಪ ಎಷ್ಟು ಶಾರ್ಪ್ ಆಗವ. ಕಾಲು ಆಮೇಲೆ ದಪ್ಪ ಕೋಳಿಗಿರ್ತಾವಲ್ಲ ಹಂಗೆ ಅವ ಅವಕ್ಕ.
ರಾಗಿ ತಂದಿದೆಯಾ ಸರ್ ಲೈ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.